Hi guys, welcome back to ManjulaSanjay YouTube channel. ಇವತ್ತು ಸಂಡೇ, ಸಂಡೇ ಸ್ಪೆಷಲ್ ರಾಮನವಮಿ. ಸೊ ಹಾಗಾಗಿ ಸಿಂಪಲ್ಲಾಗಿ ಒಂದು ತುಳಸಿ ಕಟ್ಟೆಗೆ ಜೈ ಶ್ರೀರಾಮ್ ಅಂತೇಳಿ ರಂಗೋಲಿ ಬಿಟ್ಟೆ. ಸೊ ಇನ್ನು ಪಾಟ್ಗೆಲ್ಲ ನೀರು ಹಾಕಬೇಕಿತ್ತು, ಮೇಲೆಲ್ಲ ತೊಳಿಬೇಕಿತ್ತು ಅಂಥೇಳಿ ನೀಟಾಗೆಲ್ಲ ತೊಳೆದು ಮತ್ತೆ ಕೆಳಗಡೆ ಬಂದು, ಕೆಳಗಡೆನೂ ಕೂಡ ಇವತ್ತು ರಾಮನವಮಿ ಆದ್ದರಿಂದ ಇಲ್ಲೂ ಕೂಡ ಜೈ ಶ್ರೀರಾಮ್ ಅಂಥೇಳಿ ಒಂದು ಪುಟ್ಟದಾಗಿ ರಂಗೋಲಿನ ಬಿಟ್ಟೆ. ಇವತ್ತು ಭಾನುವಾರ, ಮನೇಲಿದ್ದಿದ್ರೆ ರಾಮನವಮಿ ಸ್ಪೆಷಲ್ಲು ಪಾನಕ, ಮಜ್ಜಿಗೆ, ಕೋಸಂಬರಿ ಮಾಡಿ ಆಚರಣೆ ಮಾಡ್ಬೋದಿತ್ತು. ಬಟ್ ನನಗೆ ಇವತ್ತು HD ಕೋಟೆಯಲ್ಲಿ ಒಂದು ಪ್ರೋಗ್ರಾಮ್ ಇದೆ. ಸೊ ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ರೆಡಿ ಆದೆ. ಇನ್ನು ನನ್ನ ಜೊತೆಗೆ ನನ್ನ ಮಗಳು ಕೂಡ ಬರ್ತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳು ಕೂಡ ಬೇಗ ಏಳಿಸಿ ರೆಡಿ ಆಗು ಅಂತ ಹೇಳಿ ಸಿಂಪಲ್ಲಾಗಿ ಮನೇಲೆಲ್ಲ ಕೆಲಸ ಮುಗಿಸಿ ಸಿಂಪಲ್ಲಾಗಿ ಪೂಜೆ ಮಾಡೋಣ ಅಂತೇಳಿ ಪೂಜೆನೂ ಮಾಡಿದೆ. ಇನ್ನು ಪೂಜೆ ಆಯಿತು. ಸೊ ಬೇಗ ಎದ್ದಿರೋದ್ರಿಂದ ಒಂದು ಬಿಸಿ ಬಿಸಿ ಒಳ್ಳೆ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಒಳ್ಳೆ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ನಾನು ನನ್ನ ಮಗಳು ಹೊರಟ್ವಿ. ಇನ್ನು ಎಲ್ಲರೂ ಕಾರಲ್ಲಿ ಹೊರಟಿದ್ದು. ಸೊ ನಾನು, ನನ್ನ ಮಗಳು, ಅವಳು ಇಲ್ಲೇ ಡ್ರೆಸ್ ಬೇಡ ಅಂತೇಳಿ ಪ್ಯಾಂಟು ಶರ್ಟ್ ಹಾಕ್ಕೊಂಡ್ಲು. ಅಲ್ಲೋಗಿ ನೀಟಾಗಿ ಡ್ರೆಸ್ ಮಾಡ್ಕೋತೀನಿ ಅಂತೇಳಿ. ಇದು ಬಂದು HD ಕೋಟೆಗೆ ಹೋಗೋ ರೋಡು. ಅರ್ಲಿ ಮಾರ್ನಿಂಗ್ ಆದ್ದರಿಂದ ಸೊ ತಣ್ಣಗಿತ್ತು ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ಹೋಗ್ತಾ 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 ಫುಲ್ಲು ಸ್ವಲ್ಪ ಬಿಸಿಲಂತ ಅನ್ನಿಸ್ತು. ಮಾರ್ನಿಂಗೇ ಫುಲ್ ಬಿಸಿಲಂತ ಅನ್ನಿಸ್ತು, ಆಮೇಲೆ ಫುಲ್ ಗಾಳಿ ಅಂತ ಅನ್ನಿಸ್ತು. ಸರಿ, ಇನ್ನೇನು ಅಂತೂ ಇಂತೂ ಕಣ್ಣು ಬಿಚ್ಚು ಕಣ್ಬಿಡೋಷ್ಟರಲ್ಲಿ ಮನೆ ಹತ್ರ ಬಂದ್ವಿ. ಇನ್ನು ನಾವೆಲ್ಲ ಆಲ್ರೆಡಿ ರೆಡಿಯಾಗಿದ್ದು, ಹಾಗಾಗಿ ಜಸ್ಟ್ ಫ್ರೆಶ್ ಅಪ್ ಆಗೋಣ ಅಂತೇಳಿ ಫ್ರೆಶ್ ಅಪ್ ಆದೋ. ಸೊ ಹೋಗ್ತಿದ್ದಂಗೆ ಇನ್ನು ತಿಂಡಿ ಟೈಮ್ ಆದ್ದರಿಂದ ಸೊ ತಿಂಡಿ ಮಾಡೋಣ ಅಂತೇಳಿ ಎಲ್ಲರೂ ತಿಂಡಿಗೆ ಕೂತ್ಕೊಂಡ್ವಿ. ಸೊ ಇದು ಹಳ್ಳಿ ಆದ್ದರಿಂದ ಬೆಳಗ್ಗೆ ತಿಂಡಿಗೇ ತುಂಬ ಜನ ಬಂದು ಹೋಗೋರೆಲ್ಲ ಹೋಗ್ತಾಯಿದ್ರು. ಇನ್ನು ನಾವಂತೂ ಮೈಸೂರಿಂದ ಜರ್ನಿ ಮಾಡ್ಕೊಂಬಂದಿದ್ದು, ಮಧ್ಯದಲ್ಲಿ ಎಲ್ಲೂ ಕೂಡ ನಿಲ್ಲಿಸಲಿಲ್ಲ. ಸೊ ನಾನು ಮನೇಲೇ ಬರಬೇಕಾದ್ರೆ ಕಾಫಿ ಕುಡ್ಕೊಂಡ್ಬಂದಿದ್ದೆ. ಸೊ ಹಾಗಾಗಿ ತಿಂಡಿ ತಿನ್ನೋಣ ಅಂತೇಳಿ ಕುತ್ಕೊಂಡೆ. ಫಸ್ಟು ಸ್ವೀಟ್ ಅಂತೇಳಿ ಕೇಸರಿ ಬಾತ್ನ ಕೊಟ್ಟರು, ಬಡಿಸಿದ್ರು. ಅದಾದಮೇಲೆ ಬಿಸಿ ಬಿಸಿ ತರಕಾರಿ ಉಪ್ಪಿಟ್ಟು, ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ, ಚಟ್ನಿ, ಉದ್ದಿನವಡೆ, ಜೊತೆಗೆ ಪೊಂಗಲ್ಲು, ಎಲ್ಲ ಮೂರು ಥರ ತಿಂಡಿನೂ ಸಖತ್ತಾಗಿತ್ತು. ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ಕಾಫಿ ಟೀ ಕುಡಿಯೋರಿಗೆ ಟೀ ಕೂಡ ಮಾಡಿಟ್ಟಿದ್ರು. ಸೊ ಆರಾಮಾಗಿ ತಿಂಡಿ ಮುಗಿಸ್ಕೊಂಡು ಇನ್ನು ಎಲ್ಲರೂ ರೆಡಿ ಆಗೋಣ ಅಂಥೇಳಿ ಆ function ಏನು ನಡೀತಾ ಇದೆ ಆ ಮನೆ ಪಕ್ಕದ ಮನೆ ಇದು. ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ಒಂದು ಸಿಡ್ಸಿತ್ತು. ಸೊ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆ ಎಲ್ಲ ಆಟಾಡ್ತಾ ಕೂತಿದ್ವಿ. ತುಂಬ ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದೆ.
ಸೊ ಯಾರು ಕರೆದ್ರೂ ಹೋಗ್ತಾಯಿತ್ತು, ಏನೂ ಮಾಡ್ತಿರ್ಲಿಲ್ಲ, ಸುಮ್ಮನೆ ಇರ್ತಾಯಿತ್ತು. ಮನೆ ತುಂಬ ಓಡಾಡ್ಕೊಂಡಿತ್ತು. ಬಟ್ ಇವತ್ತು ಎಲ್ಲ ಜಾಸ್ತಿ ಜನ ಇರೋದ್ರಿಂದ ಒಂದು ಕಡೆ ಕಟ್ಟಾಕಿದ್ರು. ಅದಾದಮೇಲೆ ಸರಿ ಅಂತೇಳಿ ಇನ್ನು ನಾವು ರೆಡಿಯಾಗೋಣ ಅಂತೇಳಿ ರೆಡಿ ಆದ್ವಿ. ನನ್ನ ಮಗಳು ಕೂಡ ರೆಡಿ ಆದ್ಲು. ಇನ್ನು ಎಲ್ಲರೂ ರೆಡಿ ಆದಮೇಲೆ ಹೊರಗಡೆ ಹೋಗೋಣ ಅಂತೇಳಿ ಬಂದ್ವಿ. ಅಲ್ಲಂತೂ ಸ್ವಲ್ಪ ಸೆಕೆ ಆಗ್ತಾಯಿತ್ತು. ಒಳಗಡೆ ಇದ್ದು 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 ಫುಲ್ಲು ಸೆಕೆ ಅನ್ನಿಸ್ತು ಅಂತೇಳಿ ಹೊರಗಡೆ ಬಂದ್ವಿ. ಇದು ಮಾಡಿ ಮೇಲ್ಗಡೆನೆ ಪೂರ್ತಿ ಸೆಟಪ್ನ ಮಾಡಿದ್ದಾರೆ. function ಏನಿದೆ, ಸೊ ಅದು ಇವ್ರ ಮನೆ ಫಂಕ್ಷನ್ನು. ಸೊ ಫಂಕ್ಷನ್ಗೆ ಅಂತೇಳಿ ಸೊ ಮಾಡಿ ಮೇಲೆ ಡೆಕೋರೇಷನ್ ಆಲ್ಮೋಸ್ಟ್ ಎಲ್ಲ ಪೂರ್ತಿ ಅರ್ಲಿ ಮಾರ್ನಿಂಗೇ ರೆಡಿ ಮಾಡಿ ಇಟ್ಟಿದ್ದಾರೆ. ಎಷ್ಟು ಸಾಧ್ಯ ಅಷ್ಟು ಚೇರ್ಗಳನ್ನ ಕೂಡ ನೀಟಾಗಿ ಹಾಕಿದ್ದಾರೆ. ಇನ್ನು ನಾವು ಇನ್ನೂ ಬರೋರೆಲ್ಲ ಬರ್ತಾಯಿದ್ರು. ಸೊ ಹಾಗಾಗಿ ನಾವು ಸ್ವಲ್ಪ ಕೆಳಗಡೆ ಬಂದು ಸ್ವಲ್ಪ ಹೊತ್ತು ಒಂದು ಫೋಟೋಸ್ ತೊಗೊಳ್ಳೋಣ ಅಂತೇಳಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾವು ಫೋಟೋಸ್ ಎಲ್ಲ ತೊಗೊಂಡು ಮೇಲೆ ಬರೋಷ್ಟರಲ್ಲಿ ನೋಡಿ ಇದೆಲ್ಲ ರೆಡಿ ಮಾಡಿದ್ದಾರೆ. ತಟ್ಟೆಗಳೆಲ್ಲ ಜೋಡಿಸಿ ರೆಡಿ ಮಾಡಿದ್ದಾರೆ. ಹುಡುಗಿ ಕೂಡ ಫುಲ್ ನೀಟಾಗಿ ರೆಡಿ ಮಾಡಿ ಕೂರಿಸಿದ್ದಾರೆ. ನಾವು ಮಾರ್ನಿಂಗ್ ಬಂದಾಗ ಸ್ಯಾರಿ ಉಡ್ಸಿದ್ರು. ಸೊ ಇವಾಗ ಸ್ಯಾರಿ ತೆಗೆಸಿ ಡ್ರೆಸ್ ಹಾಕ್ಸಿದ್ದಾರೆ. ಡ್ರೆಸ್ ಅಂತೂ ಕಾಂಬಿನೇಷನ್ ಚೆನ್ನಾಗಿದೆ. ಅವಳಿಗೇನು ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಎಲ್ಲ ಮಾಡಿದ್ದಾರೆ. ನೋಡಿ ಎಷ್ಟು ಜನ ತುಂಬಿಕೊಂಡಿದ್ದಾರೆ, ಕೂರಕ್ಕೆ ಜಾಗ ಆಗ್ತಿಲ್ಲ, ಅಷ್ಟು ಜನ ಬಂದಿದ್ದಾರೆ. ಇನ್ನು ನಾವು ಮುಂಚೆನೇ ಇದ್ದಿದ್ದರಿಂದ ಆರಾಮಾಗಿ ಚೇರಲ್ಲಿ ಕೂತ್ಕೊಂಡ್ವಿ. ಹೋಗ್ತಾ ಹೋಗ್ತಾ ಸೊ ಅದು ಸೀಟ್ ಆದ್ದರಿಂದ ಪೂರ್ತಿ ಕಾವಿಗೆ ಸಖತ್ತು ಸೆಕೆ ಅಂತ ಅನ್ನಿಸ್ತಿತ್ತು. ಇನ್ನು ಎಲ್ಲರೂ ಶಾಸ್ತ್ರ ಮಾಡೋರೆಲ್ಲರೂ ಮಾಡ್ತಾಯಿದ್ರು, ಎಲ್ಲರೂ ಫೋಟೋಸ್ಗಳು ಕೂಡ ತೆಗೆಸ್ಕೊತಾಯಿದ್ರು. ಇದು ಹಳ್ಳಿ ಆದ್ದರಿಂದ ಮೇಲ್ಗಡೆ ಏನಿದೆ ಎಲ್ಲ ಪೂರ್ತಿ ಜಾಸ್ತಿ ಲೇಡೀಸೇ ಇದ್ದಿದ್ದು. ಇನ್ನು ಶಾಸ್ತ್ರ ಎಲ್ಲ ಮುಗಿಸಿ ನಾವು ಸುಮಾರು ಹೊತ್ತು ಅಲ್ಲೇ ಇದ್ವಿ. ಎಲ್ಲ ಆದಮೇಲೆ ನಾವು ತಿಂಡಿ ತಿಂದಿದ್ರು ಲೇಟ್ ಆದ್ದರಿಂದ ಊಟನೂ ಲೇಟಾಗಿ ಮಾಡೋಣ ಅಂತೇಳಿ ಲೇಟಾಗಿ ಊಟಕ್ಕೆ ಬಂದು. ಸೊ ಊಟದಲ್ಲಿ ಪೂರಿ, ಸಾಗು, ಹೆಸರುಬೇಳೆ, ಖೀರು. ಖೀರಂತೂ ಟೇಸ್ಟಿಗೆ ಚೆನ್ನಾಗಿತ್ತು. ಪೂರಿ ಸಾಗು ಕೂಡ ಕಾಂಬಿನೇಷನ್ ಸಖತ್ತಾಗಿತ್ತು. ನನಗೆ ಸಾಗು ತುಂಬಾ ಇಷ್ಟ ಆಯಿತು. ಇನ್ನು ಹಪ್ಳ, ಪುಟ್ಟ ಪುಟ್ಟದ ಹಪ್ಳ ಎಲ್ಲ ಕಡೆ ಒಂದೇ. ಅದಾದಮೇಲೆ ಅನ್ನ ಸಾರು, ಬೇಳೆ ಸಾರು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಬಾತು ಕುರ್ಮ ಇದು ಪೂರಿಗೆ ಏನು ಸಾಗು ಮಾಡಿಸಿದ್ರು ಆ ಗೀರಸ್ ಥರ ಮಾಡಿ ಅದಕ್ಕೂ ಸಾಗು ಸೇಮ್ ಕಾಂಬಿನೇಷನ್ನು, ಎರಡಕ್ಕೂ ಒಂದೇ ಇತ್ತು. ಸಾಗು ಮಾತ್ರ ಸಖತ್ತಾಗಿತ್ತು. ಇನ್ನು ಒಳ್ಳೆ ಊಟ ಮುಗಿಸ್ಕೊಂಡು ಕೂತಿದ್ವಿ. ಇನ್ನು ಎದುರುಗಡೆ ನನ್ನ ಮಗಳು ಫೋಟೋಸ್ ತೊಗೋತಾ ಇದ್ಲು. ಅಲ್ಲಿ ಮಾವಿನಕಾಯಿ ಮರ ಇದೆ ಅಂತ ಹೇಳಿದ್ಲು. ಸರಿ ಕೇಳಿದ್ವಿ ಕಿತ್ಕೋಬೋದಾ ಅಂಥೇಳಿ, ಆಯಿತು ಅಂತ ಹೇಳಿದ್ರು ಅಂತೇಳಿ ನಾನು ಒಂದಷ್ಟು ಮಾವಿನಕಾಯಿ ಕಿತ್ಕೊಂಡು ಇನ್ನು ಸಂಜೆ ಆಗುತ್ತೆ ಹೊರಡೋಷ್ಟರಲ್ಲಿ ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ಇನ್ನು ನನ್ನ ಮಗಳೆಲ್ಲ ಅವರು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡ್ರು. ಇನ್ನು ನಾವು ಡ್ರೆಸ್ ಹಾಕ್ಕೊಂಡಿದ್ರಿಂದ ನಾನೇನು ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿಲ್ಲ, ಆರಾಮಾಗಿ ಬೇಗನೆ ಬಂದ್ವಿ.
ಸೊ ಮನೆಗೆ ಬಂದು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆದಮೇಲೆ ಇನ್ನು ಫುಲ್ಲು ಕೂಲ್ ಅನ್ನಿಸ್ತು. ಎಲ್ಲ ಬೆಳಗ್ಗೆಯಿಂದ ಜರ್ನಿ ಮಾಡಿ ಫುಲ್ ಟಯರ್ಡ್ ಅಂತ ಅನ್ನಿಸ್ತಾಯಿತ್ತು. ಮನೇಲಿ ಬಂದು ಆರಾಮಾಗಿ ಊಟ ಮಾಡಿಕೊಂಡು ಮಲ್ಕೊಂಡ್ವಿ.